ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿಮ್ಮ ಮಾತುಗಳು ನಂಬಿಕೆಯ ಮಾತುಗಳಾಗಿರಲಿ. ಅದಕ್ಕೆ ಆಧಾರವಾಗಿ ಆದಿಕಾಂಡ ಇಪ್ಪತ್ತೆರಡು ಐದನೆಯ ವಚನ, ನಾನು ನನ್ನ ಮಗನು ಅಲ್ಲಿಗೆ ಹೋಗಿ ದೇವ ಆರಾಧನೆ ಮಾಡಿಕೊಂಡು ನಿಮ್ಮ ಬಳಿಗೆ ತಿರುಗಿ ಬರುತ್ತೇವೆ ಅಂದನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಅಬ್ರಹಾಮನು ತನ್ನ ಕೆಲಸದಾಳುಗಳಿಗೆ ಹೇಳುತ್ತಾ ಇದ್ದಾನೆ, ನಾನು ನನ್ನ ಮಗನು ಆರಾಧನೆ ಮಾಡಿಕೊಂಡು ಬರುತ್ತೇವೆ. ಗಮನಿಸ್ರಿ, ಈ ಸಂಭವ ನಮ್ಮೆಲ್ಲರಿಗೆ ಗೊತ್ತು. ದೇವರು ತನ್ನ ಅಬ್ರಹಾಮನಿಗೆ ಹೇಳಿದರು, ನಿನ್ನ ಮಗನನ್ನು ಬಲಿ ಕೊಡು ಎಂಬುದಾಗಿ. ಈಗ ಬಲಿ ಕೊಡುವುದಕ್ಕಾಗಿ ಮಗನನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ. ಈಗ ಅವನ ಸೇವಕರನ್ನು, ಆಳುಗಳನ್ನು ಕರೆದು ಏನು ಹೇಳಬೇಕಾಗಿತ್ತು? ನೋಡ್ರಿ, ನಿನ್ನೆ ನನ್ನ ಜೊತೆಯಲ್ಲಿ ದೇವರು ಮಾತನಾಡಿದ್ದಾರೆ, ನನ್ನ ಮಗನನ್ನು ಬಲಿ ಕೊಡಲಿಕ್ಕೆ ದೇವರು ಹೇಳಿದ್ದಾರೆ, ಅವನನ್ನು ಬಲಿ ಕೊಟ್ಟು ನಾನು ವಾಪಸ್ ಬರ್ತೇನೆ, ಅಲ್ಲಿವರೆಗೂ ನೀವು ಇಲ್ಲೇ ಇರ್ರಿ ಎಂಬುದಾಗಿ ಹೇಳಬೇಕಾಗಿತ್ತು. ಅಬ್ರಾಹ್ಮನ ಹಾಗೆ ಹೇಳಲಿಲ್ಲರಿ. ಅವನು ಹೇಳುತ್ತಾ ಇದ್ದಾನೆ, ನಾನು ನನ್ನ ಮಗನು ಹೋಗಿ ದೇವ ಆರಾಧನೆ ಮಾಡಿಕೊಂಡು ವಾಪಸ್ ಬರ್ತೇವೆ. ಆ ಮಗನನ್ನು ಬಲಿ ಕೊಡು ಎಂಬುದಾಗಿ ದೇವರು ಹೇಳಿದ್ದರೂ ಕೂಡ ಅಬ್ರಾಹ್ಮನಿಗೆ ಒಂದು ನಂಬಿಕೆ ಇತ್ತು, ನನ್ನ ಮಗನನ್ನು ದೇವರು ತಿರುಗಿ ಬದುಕಿಸಿಕೊಡುತ್ತಾರೆ, ನನ್ನ ಮಗನಿಗೆ ಒಂದು ಮರುಜೀವವನ್ನು ಕೊಡುತ್ತಾರೆ, ನಾನು ಅಂದುಕೊಂಡ ಹಾಗೆ ಅಥವಾ ದೇವರು ಕೇಳಿದ ಹಾಗೆ ಅಲ್ಲಿ ಯಾವುದು ನಡೆಯುವುದಿಲ್ಲ ಎಂಬಂಥ ಒಂದು ವಿಶ್ವಾಸ, ನಂಬಿಕೆ ಅವನು ಹೇಳುತ್ತಾ ಇದ್ದಾನೆ, ನಾನು ನನ್ನ ಮಗನು ಹೋಗಿ ದೈವ ಆರಾಧನೆ ಮಾಡಿಕೊಂಡು ವಾಪಸ್ ಬರುತ್ತೇವೆ. ಇವತ್ತು ನಮ್ಮ ಮಾತುಗಳು ಹೇಗಿದೆ? ನೀವು ನಂಬಿಕೆಯಿಂದ ಏನನ್ನ ನುಡಿಯುತ್ತೀರೋ ಅದು ನಿಮ್ಮ ಜೀವಿತದಲ್ಲಿ ಹಾಗೇ ಸಂಭವಿಸ್ತಾರೆ. ಅದೇ ಅಧ್ಯಾಯ ಇಪ್ಪತ್ತೆರಡನೇ ಅಧ್ಯಾಯ ಎಂಟನೇ ವಚನದಲ್ಲಿ ನೀವು ನೋಡುವಾಗ, ಈಸಾಕನು ಅಥವಾ ಮಗನು ತನ್ನ ತಂದೆಯಾದ ಅಬ್ರಾಹ್ಮನಿಗೆ ಕೇಳುತ್ತಾ ಇದ್ದಾನೆ, ಅಪ್ಪ, ಬೆಂಕಿ ಉಂಟು, ಕಟ್ಟಿಗೆ ಇದೆ, ಹೋಮಕ್ಕೆ ಬೇಕಾದ ಕುರಿ ಎಲ್ಲಪ್ಪ? ಅಬ್ರಾಹ್ಮನ್ ಏನು ಹೇಳಬೇಕಾಗಿತ್ತರೆ, ಮಗನೇ, ನಿನ್ನೆ ದೇವರು ಮಾತನಾಡಿದ್ದಾನೆ, ಕುರಿ ಬೇರೆ ಯಾರೂ ಅಲ್ಲ ಮಗನೇ, ನೀನೇ ಕುರಿ ಅಂತ ಹೇಳಲಿಲ್ಲ. ಮಗನಿಗೆ ಹೇಳುತ್ತಾ ಇದ್ದಾನೆ, ಮಗನೇ, ಹೋಮಕ್ಕೆ ಬೇಕಾದ ಕುರಿಯನ್ನು ದೇವರೇ ಒದಗಿಸುವನು. ಅವನು ನುಡಿದಂತೆ ನಂಬಿದಂತೆ, ಓ ಸ್ತೋತ್ರ, ಅವನ ಕತ್ತಿ ಹಾಕಿ ಮಗನನ್ನು ಕೊಲ್ಲಿಕ್ಕೆ ಬಲಿ ಕೊಡಲಿಕ್ಕೆ ಹೋದಾಗ ದೇವರು ಹೇಳಿದರು, ಅವನನ್ನು ಕೊಲ್ಲಬೇಡ, ನಿನ್ನ ನಂಬಿಕೆಯನ್ನು ನಾನು ಪರೀಕ್ಷೆ ಮಾಡಿದೆ, ಅಗೋ ಅಲ್ಲಿ ಒಂದು ಕುರಿ ಇದೆ, ಅದನ್ನು ತೆಗೆದುಕೊಂಡು ನೀನು ಬಲಿ ಕೊಡೆಂಬುದಾಗಿ ದೇವರು ಹೇಳಿದರು. ಅಲ್ಲಿ ಕೂಡ ದೇವರು ಒದಗಿಸಿಕೊಟ್ಟರು. ಪ್ರೀತಿಯುಳ್ಳ ದೇವ ಜನರೇ, ಈ ವಾಕ್ಯ ಭಾಗಗಳ ಮೂಲಕ, ಅಬ್ರಹಾಮನ ಜೀವಿತದ ಮೂಲಕ ನಾವೇನು ಕಲಿಬಹುದಂತ ಹೇಳಿದ್ರೆ, ಯಾವಾಗಲೂ ನೀವು ನುಡಿಯುವ ನಂಬಿಕೆಯ ಮಾತುಗಳು, ಓ ಸ್ತೋತ್ರ, ಅದು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ತರುತ್ತದೆ. ನೀವು ಸನ್ನಿವೇಶವನ್ನು ನೋಡಬೇಡ್ರೆ, ಸಂದರ್ಭವನ್ನು ನೋಡಬೇಡ್ರಿ, ಡಾಕ್ಟರ್ ರಿಪೋರ್ಟ್ಗಳನ್ನು ನೋಡಬೇಡ್ರಿ. ಒಂದು ವೇಳೆ ವೈದ್ಯರು ನಿನ್ನನ್ನು ಕೈ ಬಿಡಲ್ಪಟ್ಟಿರಬಹುದು, ಒಂದು ವೇಳೆ ಜನರು ನಿಮಗೆ ಪಟ್ಟ ಕೊಟ್ಟಿರಬಹುದು ನೀನು ಉದ್ಧಾರ ಆಗೋದಿಲ್ಲ ಎಂಬುದಾಗಿ, ಒಂದು ವೇಳೆ ನಿನ್ನ ಸ್ಕೂಲಲ್ಲಿರುವಂಥ ಟೀಚರ್ ಹೇಳಿರಬಹುದು ನೀನು ಪಾಸ್ ಆಗೋದಿಲ್ಲ ಎಂಬುದಾಗಿ. ಆದರೆ ನಿಮ್ಮ ಜೀವಿತದಲ್ಲಿ ಆ ಸನ್ನಿವೇಶ, ಸಂದರ್ಭ, ಸವಾಲುಗಳನ್ನು ನೋಡದೆ ನಂಬಿಕೆಯಿಂದ ಮಾತನಾಡ್ರೆ. ನನ್ನ ದೇವರು ನನ್ನನ್ನು ಉದ್ಧರಿಸುತ್ತಾರೆ, ನನ್ನ ದೇವರು ನನಗಾಗಿ ಎಲ್ಲವನ್ನ ಮಾಡ್ತಾರೆ, ದೇವರು ನನಗೆ ಒಳ್ಳೆ ಕಾರ್ಯವನ್ನು ಇಟ್ಟಿದ್ದಾರೆ, ನನ್ನ ಜೀವಿತ ಬರೀ ಸಾಲಗಳಲ್ಲಿ ಜೀವಿಸುವುದಿಲ್ಲ, ಕರ್ತನು ಮತ್ತೊಬ್ಬರಿಗೆ ಸಾಲ ಕೊಡುವಂತೆ ನನ್ನನ್ನು ಬ್ಲೆಸ್ ಮಾಡ್ತಾರೆ. ನಿಶ್ಚಯವಾಗಿ ನನ್ನ ಜೀವಮಾನದಲ್ಲಿ ಶುಭವು ಕೃಪೆಯು ನನ್ನನ್ನು ಹಿಂಬಾಲಿಸ್ತದೆ. ಓ ಸ್ತೋತ್ರ, ಕರ್ತನು ನನ್ನನ್ನು ಬೇಟೆಗಾರನ ಬಲೆಯಿಂದ, ಮರಣಕರವಾದ ವ್ಯಾಧಿಗಳಿಂದ ತಪ್ಪಿಸುತ್ತಾರೆ. ಶತ್ರು ಒಂದು ದಾರಿಯಿಂದ ಬಂದರೆ ಏಳು ದಾರಿಯಲ್ಲಿ ಓಡಿ ಹೋಗ್ತಾನೆ. ಹಗಲಲ್ಲಿ ಹಾರುವ ಬರುವಂಥ ಬಾಣಕ್ಕೂ, ರಾತ್ರಿಯಲ್ಲಿ ಸಂಚರಿಸುವಂಥ ವಿಪತ್ತಿಗೂ ನನ್ನ ದೇವರು ಕಾಪಾಡುತ್ತಾರೆ. ಓ ಸ್ತೋತ್ರ, ನಾನೀಗಿರುವುದಕ್ಕಿಂತಲೂ ಸಾವಿರದಷ್ಟಾಗಿ ದೇವರು ನನ್ನನ್ನು ಬ್ಲೆಸ್ ಮಾಡ್ತಾರೆ. ನನ್ನ ಕೆಲಸಕ್ಕೆ ಹೋಗುವಾಗ ಬರುವಾಗ ನನಗೆ ಶುಭ ಉಂಟಾಗ್ತದೆ. ನೋಡ್ರಿ, ನಂಬಿಕೆಯ ಮಾತುಗಳನ್ನು ನೋಡ್ರಿ, ನಂಬಿಕೆಯ ಮಾತುಗಳನ್ನು ಆಡ್ರಿ. ನಿಶ್ಚಯವಾಗಿ ಆ ನಂಬಿಕೆ ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ತರುತ್ತದೆ. ನಡೆದಂಥ ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅಮೆರಿಕದಲ್ಲಿ ನಡೆದಂಥ ಒಂದು ಘಟನೆ. ಒಂದು ಮನೆ, ಒಬ್ಬ ಪುಟ್ಟ ಬಾಲಕ ಹುಡುಗ, ಅವನಿಗೆ ತಂದೆ ಇಲ್ಲ, ತಾಯಿ ವಿಪರೀತ ಬಡತನದಲ್ಲಿ ಮನೆ ಕೆಲಸ ಮಾಡಿ ಅವನನ್ನು ಸಾಕುತ್ತಾ ಇದ್ದಳು. ಆ ಹುಡುಗನಿಗೆ ಒಂದು ರೋಗ, ಕೈ ಕಾಲುಗಳು ಕಡ್ಡಿ ಥರ ಇರ್ತದೆ, ಹೊಟ್ಟೆ ಉಬ್ಬಿಕೊಂಡಿರುತ್ತದೆ, ಯಾವಾಗಲೂ ಹಸಿವು, ಅಜೀರ್ಣ ಎಂಬಂಥ ಅನಾರೋಗ್ಯಕ್ಕೆ ಒಳಗಾಗುತ್ತಾ ಇದ್ದ. ಆ ಮಗನಿಗೆ ಔಷಧಿ ತರುವುದಕ್ಕೆ ಸಹ ಆ ಮನೆಯವರಿಗೆ, ತಾಯಿಗೆ ದುಡ್ಡು ಇಲ್ಲ. ಆದರೆ ಆ ಹುಡುಗನಿಗೆ ಈ ಫುಟ್ಬಾಲ್ ಆಟದ ಬಗ್ಗೆ ಬಹಳ ಹೆಚ್ಚು ಆಸಕ್ತಿ. ಒಂದು ಸಾರಿ ಹಾಗೆ ಅವನ ರಸ್ತೆಯಲ್ಲಿ ನಡೆದು ಹೋಗುವಾಗ ಒಂದು ದೊಡ್ಡ ಪೋಸ್ಟ್ರನ್ನು ನೋಡ್ತಾನೆ. ಓ ಸ್ತೋತ್ರ, ಆ ದೊಡ್ಡ ಪೋಸ್ಟ್ರಲ್ಲಿ ಹೀಗೆ ಬರೆದಿತ್ತು, ಫುಟ್ಬಾಲ್ ಮ್ಯಾಚ್ ಅವರ ಊರಿನಲ್ಲಿ, ಅವರ ಗ್ರೌಂಡಲ್ಲಿ ಒಬ್ಬ ಶ್ರೇಷ್ಠ ಆಟಗಾರನು ಯಾರಂತ ಹೇಳಿದ್ರೆ ವಿಲ್ಸನ್. ಅವನು ಫುಟ್ಬಾಲ್ ಪ್ರಪಂಚದಲ್ಲಿ ಒಬ್ಬ ದೊಡ್ಡ ಹೀರೋ ಎಂಬುದಾಗಿ ಹೇಳ್ಬೋದ. ಅವರು ಅವರ ಊರಿಗೆ ಬರ್ತಾರೆ ಎಂಬುದಾಗಿ ಗೊತ್ತಾದಾಗ ಏನೇ ಆಗಲಿ ಫುಟ್ಬಾಲ್ ಮ್ಯಾಚನ್ನು ನಾನು ನೋಡಲಿಕ್ಕೆ ಹೋಗಬೇಕೆಂಬುದಾಗಿ ಸಿದ್ಧನಾಗಿ ಏನು ಮಾಡೋದನ್ನ ಗೊತ್ತಾ, ಎಲ್ಲ ಟಿಕೆಟ್ ತೊಗೊಂಡು ಹೋಗಬೇಕು. ಇವನ್ ಟಿಕೆಟ್ ಏನು ತೊಗೊಳ್ಳಿಲ್ರಿ, ಚಿಕ್ಕ ಹುಡುಗ ಹಾಗೇ ಹಲಗೆ ಕೆಳಗೆ ತೂರಿಕೊಂಡು ಹೋಗಿ ಆ ಸ್ಟೇಡಿಯಮ್ಮಲ್ಲಿ ಕೂತ್ಕೊಂಡ. ಕೂತ್ಕೊಂಡು ಓ ಸ್ತೋತ್ರ, ಫುಟ್ಬಾಲ್ ಲೆಜೆಂಡ ಆಗಿದ್ದಂಥ ವಿಲ್ಸನ್ ಓ ಸ್ತೋತ್ರ ಅದ್ಭುತವಾಗಿ ಅಲ್ಲಿ ಫುಟ್ಬಾಲ್ ಮ್ಯಾಚನ್ನು ಆಡಿದರು. ಅದನ್ನೆಲ್ಲವನ್ನು ನೋಡಿದಂಥ ಅನೇಕ ಜನರು ಚಪ್ಪಾಳೆ ತಟ್ಟಿ ಬಹಳ ಹುಮ್ಮಸ್ಸಿನಿಂದ ಆ ಮ್ಯಾಚನ್ನು ನೋಡುತ್ತಾ ಇದ್ದರು. ಆ ಮ್ಯಾಚ್ ಮುಗಿದ ಮೇಲೆ ಅನೇಕ ಜನರು ಆಟೋಗ್ರಾಫನ್ನು ತೆಗೆದುಕೊಳ್ಳುವುದಕ್ಕೆ ವಿಲ್ಸನ್ನರ ಬಳಿಯಲ್ಲಿ ಸೇರಿ ಬಂದಿದ್ದರು. ಬಹಳ ದೊಡ್ಡ ಜನಸಮೂಹ. ಅವರೆಲ್ಲರಿಗೂ ಅವನ ಆಟೋಗ್ರಾಫನ್ನು ಬರೆದು ಕೊಡ್ತಾ ಇದ್ದ ಬರೆದು ಕೊಡ್ತಾ ಇದ್ದ. ಈ ಚಿಕ್ಕ ಹುಡುಗ ಅವ್ರನ್ನ ಹೋಗಿ ಮಾತನಾಡಬೇಕೆಂಬುದಾಗಿ ಹಾಗೆ ಹೀಗೆ ಆ ಜನಸಂದಣಿಯನ್ನು ಓಸ್ತತ್ರ ನುಗ್ಗುತ್ತಾ ಹೋಗಿ ಆ ವಿಲ್ಸನ್ ಅವ್ರನ್ನ ನೋಡಿದ. ಬಹಳ ದೈತ್ಯಾಕಾರದ ಹಾಗೆ ಇದ್ದಾರೆ, ನೋಡಲಿಕ್ಕೆ ಹೈಟು ವೇಟು ಬಹಳ ಚೆನ್ನಾಗಿದ್ದಾರೆ. ಇವನಿಗೆ ನೋಡಿ ಬಹಳ ಸಂತೋಷವಾಯಿತು. ಓ ಸ್ತೋತ್ರ. ಆ ಹುಡುಗನನ್ನು ನೋಡ್ದ. ಇವನು ಕೈ ತಟ್ಟಿ ವಿಲ್ಸನ್ ಅವ್ರಿಗೆ ಹಿಂಗೆ ಓ ಸ್ತೋತ್ರ ಕೈ ತಟ್ಟಿ, ಸರ್ ಇವತ್ತು ನೀವು ಆಡಿದ ಆಟ ಅದ್ಭುತವಾಗಿತ್ತು ಎಂಬುದಾಗಿ ಹೇಳ್ದ. ಅವರು very good, thank you thank you ಅಂತ ಹೇಳಿದ್ರು. ನಂತರ ನೀವು ಹೊಡೆದಂಥ ಒಂದೊಂದು ಗೋಲು ಅದ್ಭುತವಾಗಿತ್ತು ಸರ್, thanks ಅಪ್ಪ, ವಂದನೆಯಪ್ಪ ಅಂತ ಹೇಳಿ ಹಾಗೆ ಆಟೋಗ್ರಫಿಯನ್ನು ಅವರು ಬರೆದು ಕೊಡುತ್ತಾ ಇದ್ದರು. ಹಾಗೆ ಈ ಹುಡುಗ ಒಂದೊಂದು ಸಾರಿ ಕೂಡ ಕೈ ತಟ್ಟಿ ಕೈ ತಟ್ಟಿ ಏನೇನೋ ಕೇಳ್ತಾ ಇದ್ದ. ಸರ್ ನೀವು ಇಷ್ಟೆಲ್ಲ ರೆಕಾರ್ಡ್ ಮಾಡಿದ್ದೀರಲ್ವ, ಎಷ್ಟು ಮ್ಯಾಚಲ್ಲಿ ಎಷ್ಟು ಗೋಲು ಬ ಹೊಡೆದಿದ್ದೀರಾ, ಅದನ್ನೆಲ್ಲ ನಾನು ಮನೆಯಲ್ಲಿ ಬರೆದಿಟ್ಟಿದ್ದೇನೆ ಸರ್, ನೀವು ಜಿಂಕೆ ಥರ ಓಡ್ತೀರಾ ಸರ್ ಅಂತ ಅನೇಕ ಕಾರ್ಯ ಹೇಳಿದ. ಅವನಿಗೂ ಪಾಪ ತಾಳ್ಮೆಯಿಂದ thank you ಮಗನೇ, thank you ಮಗನೇ, thank you ಮಗನೇ ಎಂಬುದಾಗಿ ಹೇಳ್ತಾ ಇದ್ರು. ಮತ್ತೆ ತಟ್ಟದ. ಅವನಿಗೆ ಕೋಪ ಬಂತ್ರೆ, ಹೇಯ್ ನೀನು ಬಹಳ ಹೊತ್ತು ತಟ್ತಾ ಇದೆಯಾ, ಇನ್ನೊಂದು ಸಾರಿ ತಟ್ಟಿದ್ರೆ ನಿನ್ನನ್ನು ತಟ್ಟಿ ನಾನು ಬೀಸಾಕ್ಬಿಡ್ತೀನಿ, ಮೌನವಾಗಿರು, ಯಾಕೆ ಡಿಸ್ಟರ್ಬ್ ಮಾಡ್ತೀಯ ಅಂತ ಹೇಳಿದಾಗ ಆಗ ಆ ಹುಡುಗ ಆ ವಿಲ್ಸನ್ ಅವ್ರನ್ನ ನೋಡಿ ಹೇಳ್ದ, ಸರ್ ಇದನ್ನು ನೆನಪಿಟ್ಕೊಳ್ರಿ, ಒಂದು ದಿನ ಬರ್ತದೆ ನಾನು ನಿಮ್ಮ ಏನೆಲ್ಲ ನೀವು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀರೋ ಅದೆಲ್ಲವನ್ನು ನಾನು ಮುರಿತೇನೆ, ನೀವು ಎಷ್ಟು ಗೋಲ್ ಹೊಡೆದಿದ್ದೀರೋ ಅದಕ್ಕಿಂತಲೂ ಡಬಲ್ ಆಗಿ ಹೊಡಿತೇನೆ, ನಿಮಗಿಂತಲೂ ಶ್ರೇಷ್ಠ ಆಟಗಾರನಾಗಿ ನಾನು ಬೆಳೆದು ಬರ್ತೇನೆ ನೋಡ್ರಿ ಎಂಬುದಾಗಿ ಅವನ್ನ ನೋಡಿ ಚಿಕ್ಕ ಹುಡುಗ ಸವಾಲು ಹಾಕಿದ. ಆಗ ಆ ವಿಲ್ಸನ್ ಅವರು ನೋಡಿದ್ರು, ಫಸ್ಟು ಅಪ್ಪ ನಿನಗೊಂದು ಒಳ್ಳೆ ಬಟ್ಟೆ ತಗೋ, ಫಸ್ಟು ಚೆನ್ನಾಗಿ ಊಟ ಮಾಡು, ಆಮೇಲೆ ನೀನು ಫುಟ್ಬಾಲ್ ಮ್ಯಾಚಿನ ಬಗ್ಗೆ ಮಾತನಾಡುವಂತೆ ಎಂಬುದಾಗಿ ಹೇಳಿದರು. ಆದರೆ ನಡೆದ ಅದ್ಭುತ ಏನು ಗೊತ್ತಾ? ಅದನ್ನು ಹೇಳಿ ಹದಿನಾರು ವರ್ಷಗಳ ನಂತರ ಆ ಹುಡುಗ ಹೇಳಿದ ಆ ನಂಬಿಕೆಯ ಮಾತಿನಂತೆ ಆ ವಿಲ್ಸನ್ ಅವರ ಎಲ್ಲ ರೆಕಾರ್ಡನ್ನು ಈ ಪುಟ್ಟ ಬಾಲಕ ಮುರಿದು ಹಾಕಿದ. ಅವರು ಯಾರು ಗೊತ್ತಾ? ಅವರೇ ಓಜೆ ಸಿಂಪ್ಸನ್ ಎಂಬಂಥ ಒಬ್ಬ ಶ್ರೇಷ್ಠ ಫುಟ್ಬಾಲ್ ಆಟಗಾರ. ಅವನು ನಂಬಿಕೆಯಂತೆ ನುಡಿದಂತೆ ಅದನ್ನು ಸಾಧಿಸಿ ತೋರಿಸಿದ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ದೇವರು ನಮಗೆ ಹೇಳುತ್ತಿದ್ದಾರೆ, ನಾವು ನಂಬಿಕೆಯಿಂದ ಮಾತುಗಳನ್ನು ನುಡಿಯುವಾಗ ಅದಕ್ಕೆ ಜೀವ ಉಂಟಾಗ್ತದೆ. ಹೇಗೆ ಅಬ್ರಹಾಮನು ನಂಬಿಕೆಯಿಂದ ಮಾತನಾಡಿದನೋ, ಓ ಜೆ ಸಿಂಪ್ಸನ್ ಹೇಗೆ ನಂಬಿಕೆಯಿಂದ ಮಾತನಾಡಿದನೋ, ನಮ್ಮ ಜೀವಿತದಲ್ಲಿ ಕೂಡ ನಂಬಿಕೆಯ ಕುರಿತಾಗಿ ಮಾತನಾಡ್ರಿ. ನೀವು ಈಗಿರುವಂಥ ಅನುಭವದ ಮೇಲೆ ನಿಮ್ಮ ಜೀವಿತವನ್ನು ನಿರ್ಧಾರ ಮಾಡಬೇಡ್ರಿ. ಮಾತನಾಡ್ರಿ, ನನ್ನನ್ನು ದೇವರು ಉನ್ನತ ಸ್ಥಾನಕ್ಕೆ ಎತ್ತುತ್ತಾರೆ, ದೇವರು ನನ್ನ ಮಕ್ಕಳನ್ನು ಮಾನಿಸುತ್ತಾರೆ, ನಾನು ಇರುವ ಸ್ಥಿತಿಯಲ್ಲಿ ಇರುವುದಿಲ್ಲ, ಇನ್ನೊಂದು ಅನುಭವಕ್ಕೆ ಇನ್ನೊಂದು ಹಂತಕ್ಕೆ ನನ್ನ ದೇವರು ನಡೆಸ್ತಾರೆ ಎಂಬುದಾಗಿ ನಂಬಿರಿ. ನಂಬಿಕೆಯ ಮಾತುಗಳನ್ನು ನುಡಿಯಿರಿ, ಅದಕ್ಕಾಗಿ ಪ್ರಯಾಸ ಪಡ್ರಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಸಹ ದೊಡ್ಡ ಕಾರ್ಯ ಮಾಡ್ತಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆ ದೇವರು, ಒಳ್ಳೆಯದನ್ನೇ ಮಾಡುವವರಪ್ಪ. ವಿಶೇಷವಾಗಿ ಈ ದಿನ ಸ್ವಾಮಿ ಅಬ್ರಹಾಮನು ನಂಬಿಕೆಯಿಂದ ನುಡಿದ ಮಾತುಗಳನ್ನು ಸನ್ಮಾನಿಸಿ ಅವನ ನುಡಿದಂತೆ ಎಲ್ಲ ಕಾರ್ಯಗಳು ಅವನ ಜೀವನದಲ್ಲಿ ನೆರವೇರಿತು ಸ್ವಾಮಿ. ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಸಹ ನಾವು ಸಹ ನಂಬಿಕೆಯಿಂದ ಮಾತನಾಡುವಂತೆ ದೇವರೇ ಅಪ್ಪ, ಅಪನಂಬಿಕೆಯ ಮಾತುಗಳನ್ನೆಲ್ಲ ನಂಬಿಕೆಯಿಂದ ನುಡಿದು ನಮ್ಮ ಜೀವಿತದಲ್ಲಿ ಅದ್ಭುತ ಹೊಂದಿಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡಿರಿ. ಈ video ನ ವಾಚ್ ಮಾಡಿದ ಎಲ್ಲ ದೇವ ಮಕ್ಕಳನ್ನು ಬ್ಲೆಸ್ ಮಾಡಿರಿ. ಈ ದಿನ ಅವರಿಗೆ ಜಯಕರವಾಗಿರಲಿ, ಈ ದಿನ ಆಶೀರ್ವಾದದಾಯಕವಾಗಿರಲಿ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಪ್ರೀತಿಯುಳ್ಳ ದೇವಜನರೇ, ನಂಬಿಕೆಯ ಮಾತುಗಳನ್ನು ನುಡಿಯಿರಿ, ನಂಬಿಕೆಯಿಂದ ಮುನ್ನುಗ್ಗಿರಿ. ಕರ್ತನು ನಿಮ್ಮ ಜೀವಿತದಲ್ಲಿ ಅತ್ಯದ್ಭುತಗಳನ್ನು ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.